ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ದುಃಖ ಆಗ್ತಾ ಇದೆ. ಇವರ ಹೆಸರು ಸುಮಾ ಗೌಡ್ರು ಅಂತ. ಇವ್ರದ್ದು ಸುಮಾ ಗೌಡ್ರು ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಇದೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ರೆಸಿಪಿನ ತೋರಿಸ್ಕೊಡ್ತಾಯಿದ್ರು. ತುಂಬ ಇನ್ನೋಸೆಂಟ್ ಆಗಿರೋ ಆಂಟಿ ಇವರು, ತುಂಬ ಒಳ್ಳೆಯವರು ಕೂಡ. ಇತ್ತೀಚೆಗೆ ಮೂರ್ನಾಲ್ಕು ತಿಂಗಳಿಂದ ಇವರಿಗೆ ಕ್ಯಾನ್ಸರ್ ಅಂತ ಗೊತ್ತಾಯಿತು. ತುಂಬ ಬೇಜಾರಾಯಿತು. ಕ್ಯಾನ್ಸರಿಂದ ಪಾಪ ತೀರ್ಕೊಂಡಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರಿಗೆ ಅವ್ರ ಫ್ಯಾಮಿಲಿಗೆ ದುಃಖ ಭರಿಸುವಂಥ ಶಕ್ತಿನ ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿಯಿಂದ ನಮ್ಮತ್ತೆ ಕೂಡ ಮೂರು ವರ್ಷದಿಂದ ತೀರ್ಕೊಂಡ್ರು. ನಾವು ಇವ್ರ ಥರನೇ ಕಿದ್ವಾಯಿ, ಜಯದೇವ ಅಂತ ತುಂಬ ಓಡಾಡಿ ನಮ್ಮ ಅತ್ತೆನ ಕಳ್ಕೊಂಡ್ವಿ. ಅದ್ರ ನೋವು ಏನು ಅಂತ ಚೆನ್ನಾಗಿ ಗೊತ್ತು. ಕೊನೆಯದಾಗಿ ಸುಮಾ ಆಂಟಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವ್ರ ಫ್ಯಾಮಿಲಿಗೆ ದುಃಖ ತಡೆಯುವಂಥ ಶಕ್ತಿನ ದೇವರು ಕೊಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.